ಪ್ರೀತಿಯ ವೀಕ್ಷಕರೇ, ಸಕಾಲಿಕ ಹದಿನಾಲ್ಕನೇ ಸಂಚಿಕೆಗೆ ಸ್ವಾಗತ. ನಮ್ಮ ನೆರೆಯ ದೇಶ Bangladesh ಹಲವಾರು ಸಂಘರ್ಷಗಳಿಂದ ಹೊತ್ತಿ ಉರಿಯುತ್ತಾ ಇದೆ. ದೇಶದ ಪ್ರಧಾನಿ sheikh hasina ಸರಿಸುಮಾರು ಹದಿನೈದು ವರ್ಷಗಳಷ್ಟು ಕಾಲ ಪ್ರತಿಪಕ್ಷಗಳನ್ನು ಹದ್ದುಬಸ್ತಿನಲ್ಲಿಟ್ಟು ಅಧಿಕಾರ ನಡೆಸಿದ ಪ್ರಧಾನಮಂತ್ರಿ ಪ್ರತಿಭಟನಾಕಾರರ ಕಾವೇರಿದ ಕಾರಣದಿಂದ ದೇಶವನ್ನೇ ಬಿಟ್ಟು ಪರಾರಿಯಾಗಿದ್ದಾರೆ. ಏನಿದು ಬಾಂಗ್ಲಾದಲ್ಲಿ ನಡೆಯುತ್ತಿರುವ ತೀವ್ರತರದ ಸಂಘರ್ಷ, ಇದಕ್ಕೆ ಕಾರಣವೇನು? ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪೂರ್ವ ಪಾಕಿಸ್ತಾನದಿಂದ ಬೇರ್ಪಟ್ಟು ಸ್ವತಂತ್ರಗೊಂಡ ಒಂದು ಹೊಸ ರಾಷ್ಟ್ರವೇ Bangladesh. ಎರಡು ಸಾವಿರದ ಆರರ ಜನಗಣತಿ ಪ್ರಕಾರ ಒಟ್ಟು ಜನಸಂಖ್ಯೆ ಹದಿನಾಲ್ಕು ಕೋಟಿ ಎಪ್ಪತ್ತ ಮೂರು ಲಕ್ಷದ ಅರವತ್ತೈದು ಸಾವಿರ. ಒಟ್ಟು ವಿಸ್ತೀರ್ಣ Bangladesh ದ್ದು ಒಂದು ಲಕ್ಷದ ನಲವತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತಾರು ಚದರ ಕಿಲೋಮೀಟರ್. ಬಾಂಗ್ಲಾದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಗೆ ಕಾರಣವಾದರೂ ಏನು? ಕಳೆದ ರವಿವಾರ ನೂರರಷ್ಟು ಪ್ರತಿಭಟನಾಕಾರರು ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ನಡೆದಂತಹ ಸಂಘರ್ಷದಲ್ಲಿ ನೂರರಷ್ಟು ಪ್ರತಿಭಟನಾಕಾರರು ಸಾವನ್ನಪ್ಪಿದ್ದಾರೆ. ಹದಿನಾಲ್ಕರಷ್ಟು ಪೊಲೀಸರು ಹತರಾಗಿದ್ದಾರೆ. ಮುನ್ನೂರರಷ್ಟು ಪೊಲೀಸರು ಗಾಯಗೊಂಡಿದ್ದಾರೆ. ಇದಕ್ಕೆ ಕಾರಣವಾದರೂ ಏನು? ಅಲ್ಲಿನ ವಿದ್ಯಾರ್ಥಿಗಳು ಇಷ್ಟರ ಮಟ್ಟಿಗೆ ತೀವ್ರ ತರದಲ್ಲಿ ಪ್ರತಿಭಟನೆ ನಡೆಸಲು ಕಾರಣವೇನು? ಸರ್ಕಾರದ ವಿರುದ್ಧ, ಪ್ರಧಾನಮಂತ್ರಿಯ ವಿರುದ್ಧ ಇಷ್ಟಕ್ಕೂ ಗಂಭೀರವಾದ ಪ್ರತಿಭಟನೆಗೆ ಕಾರಣವೇನು? ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನೆಯಲ್ಲಿ ಭಾಗಿಯಾದ ಹೋರಾಟಗಾರರ ಕುಟುಂಬಸ್ಥರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೂವತ್ತರಷ್ಟು ಮೀಸಲಾತಿ ನೀಡುವ ಹೊಸ ಪದ್ಧತಿ ಜಾರಿಗೊಳಿಸಿದ್ದೇ ಪ್ರತಿಭಟನಾಕಾರರು ಪ್ರತಿಭಟನೆ ನಡೆಸಲು ಪ್ರಮುಖ ಕಾರಣ. ಸರ್ಕಾರ ಮೂವತ್ತರಷ್ಟು ಮೀಸಲಾತಿಯನ್ನು ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಐದು ಶೇಕಡದಷ್ಟು ಇಳಿಸಿದರೂ ಪ್ರತಿಭಟನಾಕಾರರು ಇದರಿಂದ ಶಾಂತಿಗೊಳ್ಳಲಿಲ್ಲ. ಇದರಿಂದ Bangladesh ದುದ್ದಕ್ಕೂ ಹಲವಾರು ಸ್ಥಳಗಳಲ್ಲಿ ಕರ್ಫ್ಯೂ ಘೋಷಣೆ ಮಾಡಿ ಇಂಟರ್ನೆಟ್ ಸ್ಥಗಿತಗೊಳಿಸಲಾಗಿದೆ. sheikh hasina ರಾಜೀನಾಮೆಯನ್ನು ಮುಂದಿಟ್ಟುಕೊಂಡು ವಿದ್ಯಾರ್ಥಿಗಳು ಬಹಳ ತೀವ್ರ ತರದಲ್ಲಿ ಹೋರಾಟವನ್ನು ಮುಂದುವರಿಸಿದ್ದಾರೆ. ಇದರಿಂದ ಹದಿನೈದು ವರ್ಷಗಳಷ್ಟು ಕಾಲ ಪ್ರತಿಪಕ್ಷಗಳನ್ನು ಹದ್ದುಬಸ್ತಿನಲ್ಲಿಟ್ಟು ಅಧಿಕಾರ ನಡೆಸಿದಂತಹ sheikh hasina ದೇಶ ಬಿಟ್ಟು ಪರಾರಿಯಾಗಿದ್ದಾರೆ. ಇದು ಸ್ಪಷ್ಟ ಸಂದೇಶವನ್ನು ಜಗತ್ತಿಗೆ ಸಾರ್ತಾ ಇದೆ. ನಮ್ಮ ನೆರೆಯ ರಾಷ್ಟ್ರ ಶ್ರೀಲಂಕಾದಲ್ಲಿ ಯಾವ ರೀತಿ ಸರ್ವಾಧಿಕಾರಿ ಧೋರಣೆಯನ್ನು ತೋರಿದರೋ ಅಲ್ಲಿಂದ ಜನರು ಅವರನ್ನು ಕಿತ್ತೆಸೆಯಿದರು. ಅದೇ ರೀತಿ ಬಾಂಗ್ಲಾದೇಶದಲ್ಲೂ ಹದಿನೈದು ವರ್ಷಗಳಷ್ಟು ಕಾಲ ಸರ್ವಾಧಿಕಾರ ಧೋರಣೆಯನ್ನು ತೋರಿದಂತಹ sheikh hasina ಸ್ವತಃ ನಾಡನ್ನು ಬಿಟ್ಟು ಪರಾರಿಯಾಗಬೇಕಾದಂತಹ ದುಸ್ಥಿತಿಯು ಬಂದೊದಗಿದೆ. ಜಗತ್ತಿನಲ್ಲಿ ಯಾರೆಲ್ಲ ಸರ್ವಾಧಿಕಾರವನ್ನು ತೋರಿದ್ದಾರೋ ಅವರಿಗೆ ಕೊನೆಯ ಕಾಲದಲ್ಲಿ ಶಾಂತಿ ಸಮಾಧಾನವಿಲ್ಲದೆ ಜೀವವನ್ನೇ ಕಳೆದುಕೊಂಡಂತಹ ಅದೆಷ್ಟೋ ಘಟನೆಗಳಿವೆ. ಜರ್ಮನಿಯ ಅಡಾಲ್ಫ್ ಹಿಟ್ಲರ್ನ ಕಥೆಗಳನ್ನು ನಾವು ಕೇಳಿದವರಾಗಿದ್ದಾರೆ. ಯಾಕಿಷ್ಟು ತೀವ್ರ ತರದಲ್ಲಿ ಹಿಂಸಾತ್ಮಕ ಸಂಘರ್ಷಣೆ ಶುರುವಾಗಲು ಕಾರಣವಾದರೂ ಏನು, ನಾವು ನೋಡೋಣ. ಬಾಂಗ್ಲಾದಲ್ಲಿ ಹಿಂಸಾತ್ಮಕವಾಗಿ ಇಷ್ಟು ಪ್ರತಿಭಟನೆ ಭೀಕರಗೊಳ್ಳಲು ಕಾರಣವೇನು? ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನೆಯಲ್ಲಿ ಭಾಗಿಯಾದ ಹೋರಾಟಗಾರರ ಸಂಬಂಧಿಕರಿಗೆ, ಕುಟುಂಬಸ್ಥರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೂವತ್ತರಷ್ಟು ಮೀಸಲಾತಿಯನ್ನು ಪ್ರಶ್ನಿಸಿಯಾಗಿದೆ. ಅಲ್ಲಿನ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಪ್ರಾರಂಭಿಸಿತು. ಒಂದು ತಿಂಗಳ ಹಿಂದೆ ಪ್ರತಿಭಟನೆಯು ಪ್ರಾರಂಭಿಸಿದ ವಿದ್ಯಾರ್ಥಿಗಳು ಅದು ಮತ್ತಷ್ಟು ತೀವ್ರತರತೆಯನ್ನು ಪಡೆದುಕೊಂಡಿತು. ಇಷ್ಟರವರೆಗೆ ಮುನ್ನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಹತರಾಗಿದ್ದಾರೆ. ಅಧಿಕ ಪೊಲೀಸರೂ ಹತರಾಗಿದ್ದಾರೆ. ಹಲವಾರು ಮಂದಿ ಗಾಯಗೊಂಡಿದ್ದಾರೆ. ಅರೆಸೇನಾ ಗಡಿ ಕಾವಲುಗಾರರು ಬಾಂಗ್ಲಾದುದ್ದಕ್ಕೂ ಗಸ್ತು ತಿರುಗುತ್ತಿದ್ದಾರೆ. ಇದೇ ರೀತಿ ಬಾಂಗ್ಲಾದಲ್ಲಿ ಇಂಟರ್ನೆಟ್ ಸ್ಥಗಿತಗೊಳಿಸಲಾಗಿದೆ. ಮೆಟಾ ಪ್ಲಾಟ್ಫಾರ್ಮ್ಗಳಾದಂತಹ ಮೆಸೆಂಜರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅನ್ನು ಸ್ಥಗಿತಗೊಳಿಸಲಾಗಿದೆ. ಅದೇ ರೀತಿ ಮೊಬೈಲ್ನ ಫೋರ್ ಜಿ ನೆಟ್ವರ್ಕ್ ಅನ್ನು ಮೊಬೈಲ್ ಆಪರೇಟರ್ಗಳಿಗೆ ಆದೇಶ ನೀಡಿ ಅದನ್ನು ಸ್ಥಗಿತಗೊಳಿಸಲಾಗಿದೆ. ಇಂದು ಬಾಂಗ್ಲಾದಲ್ಲಿ ಇಂಟರ್ನೆಟ್ ಸ್ಥಗಿತಗೊಂಡಿದೆ. ಅದೇ ರೀತಿ ಜಾಗತಿಕ ಉಡುಪು ಬ್ರ್ಯಾಂಡ್ಗಳು ತತ್ತರಗೊಂಡಿದೆ. ಬಾಂಗ್ಲಾ ದೇಶವು ಜಗತ್ತಿಗೆ ಉಡುಪುಗಳನ್ನು ರಫ್ತು ಮಾಡುವುದರಲ್ಲಿ ಮೂರನೇ ಸ್ಥಾನದಲ್ಲಿದೆ. ಪ್ರಥಮವಾಗಿ ಚೀನಾ, ಮೂರನೇ ಸ್ಥಾನದಲ್ಲಿ ಬಾಂಗ್ಲಾದೇಶವು ಜಗತ್ತಿಗೆ ಉಡುಪುಗಳನ್ನು ರಫ್ತು ಮಾಡುವುದರಲ್ಲಿ ಹೆಸರೆತ್ತಿದ ಒಂದು ದೇಶವಾಗಿದೆ. ಇಲ್ಲಿನ ಆರ್ಥಿಕತೆಯ ಪ್ರಮುಖ ಮೂಲವೇ ಈ ಉಡುಪುಗಳಾಗಿದೆ. ಎಚ್ ಎಂ ಸ್ವೀಡನ್ ಮೂಲದ ಕಂಪನಿ ಸರಿಸುಮಾರು ಸಾವಿರಕ್ಕಿಂತಲೂ ಮಿಕ್ಕ ಫ್ಯಾಕ್ಟರಿಗಳನ್ನು ಬಾಂಗ್ಲಾದೇಶದಲ್ಲಿ ಹೊಂದಿದೆ. ಅದೇ ರೀತಿ ಸ್ಪೇನ್ನ ಪ್ರಸಿದ್ಧ ಕಂಪನಿಯಾದಂತಹ ಝರಾದಂತಹ ಅದರ ಹನ್ನೆರಡರಷ್ಟು ಕ್ಲಸ್ಟರ್ಗಳಲ್ಲಿ ಪ್ರಮುಖವಾದ ಒಂದು ಕ್ಲಸ್ಟರ್ ಅನ್ನು ಹೊಂದಿದ್ದು ಬಾಂಗ್ಲಾದೇಶದಲ್ಲಾಗಿದೆ. ಇದರಿಂದ ಈ ಪ್ರತಿಭಟನೆಗಳಿಂದ ಬಾಂಗ್ಲಾದೇಶದಲ್ಲಿ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳು ಎಲ್ಲವೂ ಮುಚ್ಚಲ್ಪಟ್ಟಿದೆ. ಇದರಿಂದ ಬಾಂಗ್ಲಾಕ್ಕೂ ಪ್ರಪಂಚಾದ್ಯಂತ ದೊರಕುವಂತಹ ಬ್ರ್ಯಾಂಡ್ಗಳಿಗೂ ಅಡ್ಡ ಪರಿಣಾಮವು ಬೀರಿದೆ.
ಆರ್ಥಿಕತೆಯಲ್ಲಿ ಬಹುದೊಡ್ಡ ಪಾಲು ಈ ಗಾರ್ಮೆಂಟ್ಸ್ ಉಡುಪುಗಳಿಗಿದೆ. ಈ ಹಿಂಸಾತ್ಮಕ ಪ್ರತಿಭಟನೆಯಿಂದ ಬಾಂಗ್ಲಾದ ಆರ್ಥಿಕತೆಗೆ ಬಲು ದೊಡ್ಡ ಹೊಡೆತ ಬಿದ್ದಿದೆ. ಪ್ರಪಂಚದ ಪ್ರಖ್ಯಾತ ಬ್ರ್ಯಾಂಡ್ಗಳು ಬಾಂಗ್ಲಾದಲ್ಲಿ ಮುಚ್ಚಲ್ಪಟ್ಟಿದೆ. ಈ ಗಾರ್ಮೆಂಟ್ಸ್ ಪಾಳೆ ಆರ್ಥಿಕತೆಯಲ್ಲಿ ಶೇಕಡ ಎಂಬತ್ತ ಮೂರರಷ್ಟಿದೆ. ಇದರಿಂದ ಬಾಂಗ್ಲಾದ ಆರ್ಥಿಕತೆ ಮತ್ತಷ್ಟು ಕುಸಿತಗೊಳ್ಳಲು ಸಾಧ್ಯತೆ ಇದೆ. ಬಾಂಗ್ಲಾದ ಜನತೆ ಸ್ಪಷ್ಟ ಸಂದೇಶವನ್ನು ಮತ್ತೊಮ್ಮೆ ಜಗತ್ತಿಗೆ ಸಾರ್ತಾ ಇದ್ದಾರೆ. ಸರ್ವಾಧಿಕಾರ ಧೋರಣೆ ತೋರಿದ ಯಾವೊಬ್ಬ ಅಧಿಕಾರಿಯು ಶಾಶ್ವತವಾಗಿ ನೆಲೆ ನಿಲ್ಲಲು ಸಾಧ್ಯವಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನು ಬಾಂಗ್ಲಾದ ಜನತೆ ಸಾರಿದ್ದಾರೆ. ಹದಿನೈದು ವರ್ಷಗಳಷ್ಟು ಕಾಲ ಪ್ರತಿಪಕ್ಷಗಳನ್ನು ಹದ್ದು ಬಸ್ಸಿನಲ್ಲಿಟ್ಟು ಅಧಿಕಾರ ನಡೆಸಿದಂತಹ sheikh hasina ಇನ್ನೊಮ್ಮೆಯೂ ಬಾಂಗ್ಲಾಕ್ಕೆ ಮರಳುವುದಿಲ್ಲ ಎಂದು ಸ್ವತಃ ಮಗನೇ ಬಿಬಿಸಿ ಚಾನೆಲ್ ನೀಡಿದ ಸಂದರ್ಶನದಲ್ಲಿ ಉಲ್ಲೇಖಿಸಿದ್ದಾರೆ. ಅದರಿಂದ ಸರ್ವಾಧಿಕಾರಿ ಯಾರೇ ಇದ್ದರೂ ಅವರಿಗೆ ಸ್ಪಷ್ಟ ಸಂದೇಶವನ್ನು ಬಾಂಗ್ಲಾ ಸಾರ್ತಾ ಇದೆ. ಜಾಗತಿಕವಾಗಿ ಚರಿತ್ರೆಯ ಪುಟಗಳಲ್ಲಿ ಸರ್ವಾಧಿಕಾರಿಗಳು ಕೊನೆಗೆ ಅತ್ಯಂತ ಹೀನಾಯ ಸ್ಥಿತಿಗೆ ತಲುಪಿದ ಚರಿತ್ರೆಯೇ ಚರಿತ್ರೆ ಪುಟಗಳಲ್ಲಿ ದಾಖಲಿಸಲ್ಪಟ್ಟಿದೆ. ಹಸೀನಾರ ಅರಮನೆಗೆ ನುಗ್ಗಿ ದಾಂಧಲೆಯನ್ನು ಪ್ರತಿಭಟನಾಕಾರರು ನಡೆಸಿದ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಇದರ ಮಧ್ಯೆ ಸೇನೆಯ ಮುಖ್ಯಸ್ಥರು ಪತ್ರಿಕಾಗೋಷ್ಠಿ ನಡೆಸಿ, ಹೊಸ ಸರ್ಕಾರವನ್ನು ನಾವು ರಚಿಸ್ತಾ ಇದ್ದೇವೆ, ನೀವೆಲ್ಲರೂ ಶಾಂತಿಯನ್ನು ಕಾಪಾಡಬೇಕಾಗಿ ಕಾಪಾಡಿಕೊಳ್ಳಬೇಕು ಎಂಬ ಶಾಂತಿಯ ಸಂದೇಶವನ್ನು ದೇಶದ ಪ್ರಜೆಗಳ ಮುಂದೆ ಬಿತ್ತರಿಸಿದ್ದಾರೆ.